Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತು ನಾನು ಮತ್ತು ಡುಮ್ಮಣ್ಣ ಮಾಧು ಸೇರಿಕೊಂಡು ಇವತ್ತು ಅರಬಿಯನ್ ಸ್ಟೈಲಲ್ಲಿ ಮಟನ್ ರಾನ್ನ ಮಾಡೋಕ್ಕೆ ಹೊರಟಿದ್ದೀವಿ. ಸೊ ಹೇಗೆ ಮಾಡ್ತೀವಿ ನೋಡೋಣ ಬನ್ನಿ. ನಮಗೆ ಸ್ವಲ್ಪ ಜಾಸ್ತಿ ಜನ ಪರ್ಸನ್ ಇದ್ದರು, ಸೊ ಹಂಗಾಗಿ ಒಂದು 6 kg ಅಷ್ಟು ಮಟನ್ನ ತೊಗೊಂಡಿದ್ದೀವಿ. ಅದನ್ನು ಕಟ್ ಮಾಡಿ ಚೆನ್ನಾಗಿ ವಾಶ್ ಮಾಡ್ಕೋತಾ ಇದ್ದೀವಿ. ನಾರ್ಮಲ್ ವಾಟರಲ್ಲೇ ವಾಶ್ ಮಾಡ್ಬೋದು. ಅದಾದಮೇಲೆ ಒಂದು ಅರ್ಧ ಲೀಟ್ರಷ್ಟು ನಾವು ಮೊಸರನ್ನ ತೊಗೊಂಡ್ವಿ. ಮೊಸರಾದ್ಮೇಲೆ ಅದಕ್ಕೆ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನ ತೊಗೊಂಡ್ವಿ. ಅದಾದಮೇಲೆ ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿಣನ ತೊಗೊಂಡ್ವಿ. ಆ ಮಟನ್ಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ವಿ. ಮಿಕ್ಸ್ ಆದಮೇಲೆ ಇದಕ್ಕೊಂದು ಸ್ಮಾಲ್ ಮಸಾಲ ಬೇಕು. ಸೊ ಹಂಗಾಗಿ ಒಂದು ಅಥವಾ ಎರಡು ಶುಂಠಿನ ತಗೊಳ್ಳಿ. ಅದಾದಮೇಲೆ ಖಾರಕ್ಕೆ ತಕ್ಕಷ್ಟು ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಳ್ಳಿ. ಅದಾದಮೇಲೆ ಒಂದು ಅಥವಾ ಎರಡು ಬೆಳ್ಳುಳ್ಳಿನ ಹಾಕ್ಕೊಳ್ಳಿ. ಈ ಥರ ಮಟನ್ನ ಮಧ್ಯ ಮಧ್ಯೆ ಪೀಸ್ ಮಾಡ್ಕೊಳ್ಳಿ, ಯಾಕಂದರೆ ಆ ಖಾರ ಎಲ್ಲ ಚೆನ್ನಾಗಿ ಹಿಡಿಬೇಕಲ್ಲ, ಹಾಗಾಗಿ ಅದೇನು ರುಬ್ಕೊಂಡಿದ್ವಿ ಆ ಖಾರನ ಈ ಮಟನ್ ಒಳಗಡೆ ಚೆನ್ನಾಗಿ ಮಿಕ್ಸ್ ಮಾಡಿದ್ವಿ. ಇದನ್ನು 1 ಅವರಷ್ಟು ಮ್ಯಾರಿನೇಟ್ ಮಾಡಿದ್ರೆ ಖಾರ ಚೆನ್ನಾಗಿ ಹಿಡಿಯುತ್ತೆ ಅಂತ ಹೇಳ್ಬಿಟ್ಟು 1 ಅವರ್ ಎತ್ತಿಟ್ವಿ. ಇದಕ್ಕೆ ನಮಗೆ ಕುಬ್ಬುಸ್ಬೇಕಾಗಿತ್ತು, ಹಾಗಾಗಿ ಅರ್ಧ ಕೆ ಜಿಯಷ್ಟು ಮೈದಾ, ಸ್ವಲ್ಪ ಗೋಧಿ ಹಿಟ್ಟು ಎರಡನ್ನೂ ತಗೊಂಡು ಒಂದು ಬೌಲ್ಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ವಿ. ಅದಾದಮೇಲೆ ಅರ್ಧ ಲೀಟ್ರಷ್ಟು ಹಾಲು ತೊಗೊಂಡ್ವಿ. ಆ ಹಾಲನ್ನ ಉಗುರು ಬೆಚ್ಚಗೆ ಮಾಡ್ಕೋಬೇಕು, ತುಂಬ ಬಾಯ್ಲ್ ಮಾಡೋದೇನು ಬೇಡ, ಸ್ವಲ್ಪ ಉಗುರು ಬೆಚ್ಚಗೆ. ಅದಾದಮೇಲೆ ಒಂದು ಲೋಟಕ್ಕೆ 2 ಟೀ ಸ್ಪೂನಷ್ಟು ಶುಗರು, 1 ಸ್ಪೂನು ಈಸ್ಟನ್ನ ತಗೊಂಡು ನಾವು ಉಗುರು ಬೆಚ್ಚಗೆ ಮಾಡ್ಕೊಂಡಿರ್ತೀವಲ್ಲ ಹಾಲು, ಅದನ್ನು ಮಿಕ್ಸ್ ಮಾಡಿಕೊಂಡು ಈ ಈಸ್ಟನ್ನು ಮಿಕ್ಸ್ ಮಾಡ್ಕೋಬೇಕು. ಈ ಈಸ್ಟ್ ಹಾಕೋದು ಯಾಕಪ್ಪ ಅಂದರೆ ಸಾಫ್ಟಾಗಿ ಬರಲಿ ಮತ್ತು ಅದು ಚೆನ್ನಾಗಿ ಆ ಕುಬುಸು ಉಬ್ಬಲಿ ಅಂತ ಹೇಳ್ಬಿಟ್ಟು ಇದನ್ನು ಹಾಕೋದು. ಸೊ ಹಾಲು, ಅದಕ್ಕೆ ಸ್ವಲ್ಪ ಉಪ್ಪು ಹಾಕೋಬೇಕು. ನಾವು ಬಿಸಿ ಮಾಡಿರೋ ಹಾಲು ಮತ್ತು ಆ ಈಸ್ಟ್ ಮಿಕ್ಸ್ ಮಾಡ್ಕೊಂಡಿದ್ವಲ್ಲ ಅದು ಎರಡನ್ನೂ ಹಾಕಿ ಕುಬುಸನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಸ್ವಲ್ಪ ಟೈಮು ಎತ್ತಿಡಬೇಕು, ಯಾಕಂದರೆ ಹಿಟ್ಟು ಹದ ಬರಬೇಕು ಮತ್ತು ಅದು ಸಾಫ್ಟಾಗಿ ಬರಬೇಕಲ್ವ, ಹಂಗಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಆಯಿಲ್ ತಗೊಳ್ಳಿ. ಆಯಿಲ್ ತಗೊಂಡು ಅದನ್ನು ಸ್ವಲ್ಪ 1 ಹಾಫ್ ಆನ್ ಅವರ್ ಎತ್ತಿಟ್ಬಿಡಿ. ಅದಾದಮೇಲೆ ಈ ಮ್ಯಾರಿನೇಟ್ ಮಾಡೋಕ್ಕೆ, ಚಿಕನ್ನ ಮ್ಯಾರಿನೇಟ್ ಮಾಡೋಕ್ಕೆ ಮಸಾಲೆ ಬೇಕು. ಅದಕ್ಕೆ ಅರ್ಧ ಈರುಳ್ಳಿ, ಸ್ವಲ್ಪ ಕರಿಬೇವು ಸೊಪ್ಪು ತೊಗೊಂಡ್ವಿ. ಅದಾದಮೇಲೆ ಮ್ಯಾಗಿ ಅವ್ರದ್ದು ಕ್ಯೂಬ್ಸ್ ತೊಗೊಂಡ್ವಿ, ಮಸಾಲೆ ಕ್ಯೂಬ್ಸ್ ಅಂತ ಇದೆ, ಅದನ್ನು ತೊಗೊಂಡ್ವಿ. ಅದಾದಮೇಲೆ ಸ್ವಲ್ಪ ಶುಂಠಿ, ಅದಾದಮೇಲೆ ಹಸಿಮೆಣ್ಸಿನ್ಕಾಯಿ, ನಮಗೆ ಎಷ್ಟು ಖಾರ ಬೇಕು ಅಷ್ಟು. ಅದಾದಮೇಲೆ ಕೊತ್ತಂಬರಿ, ಅದಾದಮೇಲೆ ಒಂದು ಟೊಮೊಟೊ ತೊಗೊಂಡ್ವಿ. ಅದಾದಮೇಲೆ ಬೆಳ್ಳುಳ್ಳಿ 1 ಆರ್ 2 ತೊಗೋಬೋದು. ಅದಾದಮೇಲೆ ಎವ್ರಿ ಇಷ್ಟ ಅವರ ತಂದೂರಿ ಚಿಕನ್ನು ಕೂಡ ನಾವು ಯೂಸ್ ಮಾಡಿದ್ವಿ, ಟೇಸ್ಟ್ ತುಂಬ ಚೆನ್ನಾಗಿ ಬರಲಿ ಅಂತ. ಅದಾದಮೇಲೆ ಕಾಳು ಮೆಣಸು 2 ಸ್ಪೂನಷ್ಟು, ಅದಾದಮೇಲೆ ಒಂದು ಏಲಕ್ಕಿ ತೊಗೊಂಡ್ವಿ. ಅದಾದಮೇಲೆ ಮಗ್ಗು, ಅದಾದಮೇಲೆ ಜೀರಿಗೆ, ಸ್ವಲ್ಪ ಚಕ್ಕೆ, ಅದಾದಮೇಲೆ ಅರಿಶಿನ, ಸ್ವಲ್ಪ ಗರಂ ಮಸಾಲ, ಆಮೇಲೆ ಚಿಲ್ಲಿ ಪೌಡರ್, ಸ್ವಲ್ಪ ಮೊಸರು, ಅದಾದಮೇಲೆ ಸ್ವಲ್ಪ ಸೋಯಾ ಸಾಸು ಸ್ವಲ್ಪ ಹಾಕ್ಕೊಳ್ಳಿ, ಮತ್ತು ಸಾಲ್ಟ್ ಕೂಡ, ಆಮೇಲೆ ಸ್ವಲ್ಪ ವೆನಿಗರ್, ಮತ್ತು ಸ್ವಲ್ಪ ಧನಿಯಾ ಕಾಳು ಅಥವಾ ಧನಿಯಾ ಪೌಡ್ರ್ ಕೂಡ ನಾವು ಯೂಸ್ ಮಾಡ್ಕೋಬೋದು. ಇಲ್ಲಿ ನಾವು ಎರಡನ್ನೂ ಯೂಸ್ ಮಾಡಿದ್ದೀವಿ, ಸ್ವಲ್ಪ ಟೇಸ್ಟ್ ಡಿಫ್ರೆಂಟಾಗಿ ಬರಲಿ ಅಂತ. ಆಮೇಲೆ ಸ್ವಲ್ಪ ಪುದೀನ ಸೊಪ್ಪು, ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ರುಬ್ಬಬೇಕು. ರುಬ್ಬಾದ್ಮೇಲೆ ಆ ಮಟನ್ನ ಸಪ್ರೇಟಾಗಿ ತೆಗೆದು ಅದು ನೀರನ್ನೆಲ್ಲ ಒಗ್ಸ್ಕೋಬೇಕು. ಒಗ್ಸಾದ್ಮೇಲೆ ನಾವು ಮಸಾಲೆ ರುಬ್ಬಿರ್ತೀವಲ್ಲ, ಅದನ್ನು ಚೆನ್ನಾಗಿ ಒನ್ ಒನ್ ಮಟನ್ಗೂ ನೀಟಾಗಿ ಅಪ್ಲೈ ಮಾಡ್ತಾ ಬರಬೇಕು. ಅಪ್ಲೈ ಮಾಡಾದಮೇಲೆ ಒಂದು ಪಾತ್ರೆ ತೊಗೋಬೇಕು. ಆ್ಯಕ್ಚುಲಿ ಆ ಪಾತ್ರೆಗೆ ಕೆಳಗಡೆ ನೀರು ಹಾಕಿರಬೇಕು. ನೀರು ಹಾಕಿ ಅದ್ರ ಮೇಲೆ ಈ ಥರ ಅಲ್ಯೂಮಿನಿಯಂ ಫೈಲ್ ಪೇಪರ್ ಅಂತ ಬರುತ್ತೆ, ಅದನ್ನು ನೀಟಾಗಿ ಆ ಪಾತ್ರೆಗೆ ರ್ಯಾಪ್ ಮಾಡ್ಕೋಬೇಕು. ರ್ಯಾಪ್ ಆದಮೇಲೆ ಅದು ಹೇರ್ ಹೋಗಬೇಕಲ್ಲ, ಸೊ ಬಾಯ್ಲ್ ಆಗಬೇಕಲ್ಲ, ಅದಕ್ಕೆ ನಾವು ಹೋಲ್ಗಳನ್ನ ಮಾಡ್ಕೋತಾ ಇದ್ದೀವಿ, ಚಿಕ್ಕ ಚಿಕ್ಕ ಹೋಲ್ನು. ಇದಾದಮೇಲೆ ಒನ್ ಒನ್ ಮಟನ್ನನ್ನು ಲೈಕ್ ನಾವೇನು ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ವಿ ಆ ಮಟನ್ನ ಒನ್ ಒಂದನ್ನು ಆ ಪಾತ್ರೆ ಮೇಲ್ಗಡೆ ಇಟ್ಕೊಂಡ್ವಿ. ಇಟ್ಕೊಂಡಾದಮೇಲೆ ನೀಟಾಗಿ ಆ ಪೇಪರಿಂದ ಕ್ಲೋಸ್ ಮಾಡ್ಕೋಬೇಕು. ಕ್ಲೋಸ್ ಮಾಡಿಕೊಂಡಾಗ ಹಬೆಲೇ ಬೇಯುತ್ತೆ. ಅದು ಸ್ವಲ್ಪ ಕಷ್ಟ ಇದೆ, but taste was amazing. Try ಮಾಡಿ, ನಿಮಗೇನೆ ತುಂಬ ಅಂದರೆ ತುಂಬ ಖುಷಿ ಪಡ್ತೀರಾ. ಅದಾದಮೇಲೆ 1 ಆರ್ 2 ಅವರ್ಸ್ ಚೆನ್ನಾಗಿ ಬಾಯ್ಲ್ ಮಾಡಾದಮೇಲೆ ನಾವು ಮಾಡಿರುವಂಥ ಮಟನ್ ರಾನ್ ಲೈಕ್ ಅರಬಿಯನ್ ಸ್ಟೈಲು ನೋಡಿ ಯಾವ ಥರ, ಓ ಮೈ ಗಾಡ್, ಇಷ್ಟು ಸಾಫ್ಟಾಗಿ ಬಂದಿದೆ, ಯಮ್ಮಿ ಯಮ್ಮಿ. ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ ಅನ್ನುವಾಗ ತಿನ್ನುವಾಗ ಇನ್ನೆಷ್ಟು ಚೆನ್ನಾಗಿರುತ್ತೆ ಅಲ್ಲ. ಸೊ ನೀವು ಟ್ರೈ ಮಾಡಿ, ವಾಸ್ ಅಮೇಝಿಂಗ್. ತುಂಬ ಯಮ್ಮಿ ಯಮ್ಮಿ ಆಗಿತ್ತು, ಡೆಲಿಷಿಯಸ್ ಅಂತ ಹೇಳ್ಬೋದು. ನೋಡಿ ಅದು ಹಿಂಗೆ ಹಿಂಗೆ ಎತ್ತುವಾಗ ಮಟನ್ದು ಒನ್ ಒನ್ ಪೀಸ್ ಕೂಡ ಯಾವ ಥರ ಬರ್ತಾ ಇದೆ ಅಂತ. ಆಮೇಲೆ ನಾನು ಕುಬೂಸ್ದು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಸಾರಿ. ಅದಾದಮೇಲೆ ನಾನು ಫುಲ್ ಚೆನ್ನಾಗಿ ಬ್ಯಾಟಿಂಗ್ ಮಾಡಿದೆ. Thank you, thank you so much for watching.